ಪ್ರೆಸಿಡೆಂಟ್ ಆಲ್ಮಾಸ್ ನೇತೃತ್ವದ ಸಿಎಂಎಸ್ಸಿ ವತಿಯಿಂದ ಮೇ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ನಗರದ ಮೌಂಟೆನ್ ವ್ಯೂ ಕಾಲೇಜು ಆವರಣದಲ್ಲಿ ಆಟೋಕ್ರಾಸ್ ರೇಸ್ ಆಯೋಜಿಸಲಾಗಿದೆ ಎಂದು ಸ್ಪರ್ಧೆ ಮುಖ್ಯಸ್ಥರಾದ ಭಾಸ್ಕರ್ ಅವರು ತಿಳಿಸಿದರು.
ಈಗ ನಿಮಗೆಲ್ಲನೂ ಚಿಕ್ಕಮಗಳೂರಿನವರೇ, ನೀವೆಲ್ಲ ಆಟೋ ಕ್ರಾಸ್ ಅನ್ನೋದು ಅಥವಾ ಬೇರೆ ರ್ಯಾಲಿ ಅನ್ನೋದು ಯಾವುದು ಹೊಸದೇನಲ್ಲ, ಹಲವಾರು ವರ್ಷಗಳಿಂದ ನಡೆದಿರೋದು. ನಮ್ಮ Karnataka ದಲ್ಲಿ ಎರಡು ಕ್ಲಬ್ಬು ಮೇಯ್ನು, Chikmagalur ಇದು ಮೋಟರ್ ಸ್ಪೋರ್ಟ್ಸ್ ಕ್ಲಬ್ ಆಫ್ Chikmagalur, ಇನ್ನೊಂದು ಬೆಂಗಳೂರಲ್ಲಿ ನಮ್ಮದು Karnataka ಮೋಟರ್ ಸ್ಪೋರ್ಟ್ಸ್ ಕ್ಲಬ್ ಅಂತ. ಈ ಎರಡೂ ಕ್ಲಬ್ಬು ಭಾಳ ಹಳೇದು, ಎಪ್ಪತ್ತು ಎಪ್ಪತ್ತೈದು ವರ್ಷದ ಹಳೇದು. ಆಗ ಬ್ರಿಟಿಷರ್ಸ್ ಸ್ಟಾರ್ಟ್ ಮಾಡಿದ್ದು, ನಾವು ಇನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ ಹಾಗೆ. ಆಮೇಲೆ ನಿಮಗೇನು ಈ ಇವೆಂಟ್ಸ್ ಯಾವುದೂ ಹೊಸದೇನಲ್ಲ, ಪ್ರತಿ ಸಲ ನೋಡಿದ್ದೀರಾ ನೀವು, ದೊಡ್ಡ ದೊಡ್ಡ ರ್ಯಾಲಿಗಳು ನೋಡಿದ್ದೀರಾ. ಬಟ್ ಇದು ಆಟೋ ಕ್ರಾಸ್ ಅನ್ನೋದು ಏನಂತಂದರೆ ಇದು ಒಂದು ಸ್ಪೆಕ್ಟೇಟರ್ ಇವೆಂಟ್. ಈಗ ಈ ಥರ ಫೀಲ್ಡ್ ಇದೆ, ಆ ಫೀಲ್ಡ್ ಒಳಗಡೆನೆ ನಡೆಯುವಂಥದ್ದು. ಸೊ ಜನಗಳಿಗೆ ಅಲ್ಲೇ ಅವ್ರಿಗೆ ನೋಡ್ಲಿಕ್ಕೆ ಸಿಕ್ ಸಿಗ್ತದೆ. ಆದರೆ ನಿಮ್ಮ ಕಾಫಿ ಇದು ರ್ಯಾಲಿ ಅದೆಲ್ಲನೂ it will be spread, ನೂರಿಪ್ಪತ್ತು ಕಿಲೋಮೀಟ್ರು ಅದೆಲ್ಲ ಹೋಗೋದು, ಎಲ್ಲ ಕಡೆ ಜನ ನೋಡೋಕ್ಕಾಗಲ್ಲ. ಅದಕ್ಕೆ ಆವಾಗ ಆ ರ್ಯಾಲಿಗಳಿಗೂ ಕೂಡ ಟ್ರಿಪಲ್ ಎಸ್ ಅಂತ ಮಾಡೋರು, ಸ್ಪೆಕ್ಟೇಟರ್ಸ್ ಸ್ಪೆಷಲ್ ಸ್ಟೇಜ್ ಇವೆಂಟ್ ಅಂತ. ಸೊ ಅಂಥದನ್ನ ಈ ಥರ ಫೀಲ್ಡಲ್ಲಿ ಮಾಡೋದು. ಆಮೇಲೆ ಅದೇ ಇವೆಂಟ್ನ ಬೇರೆ ಎಕ್ಸ್ಕ್ಲೂಸಿವ್ ಆಗಿ ಮಾಡಿದ್ರೆ ಆಟೋ ಕ್ರಾಸ್ ಅಂತ ಆಯಿತು. ಯಾಕೆಂದರೆ ಎಲ್ರಿಗೂ ಆ ದೊಡ್ಡ ರ್ಯಾಲಿಗಳಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಶಕ್ತಿ ಇರಲ್ಲ, ಸಮಯ ಇರಲ್ಲ. ಅಂಥವ್ರಿಗೆ ಬರೀ ಇದೊಂದು ಬರೀ ಆಟೋ ಕ್ರಾಸ್ ಮಾಡ್ಬೋದಪ್ಪ. ಎಷ್ಟು, ಒಂದೂವರೆ ಕಿಲೋಮೀಟ್ರು ಒಂದು ಟ್ರ್ಯಾಕ್ ಫೀಲ್ಡಲ್ಲಿ, ಒಂದು ಲ್ಯಾಬ್ ಆ ಥರ.
One lap.
ಸೊ ಇದು ಇನ್ನೊಂದೇನೆಂದರೆ ಈಗ ಇದರಲ್ಲಿ ಹಲವಾರು ಕ್ಲಾಸ್ಗಳು ಬರುತ್ತೆ. ಈಗ ನಾವು ಮಾಡ್ತಿರೋದು ಏನು ನಾಳೆ ನಾಡಿದ್ದು, ಇದು ಯಾವುದೇ ಸ್ಟ್ರೀಟ್ ಕಾರ್ ಮಾಡ್ಬೋದು. ಆದರೆ ಅದರಲ್ಲಿ ಆ ಕ್ಲಾಸಿಫಿಕೇಶನ್ ಪ್ರಕಾರ ಏನು ಇರ್ತದೆ ಟೆಕ್ನಿಕ್ಯಾಲಿಟೀಸು, ಅದನ್ನು ನಾಳೆ ಸ್ಕ್ರೂಟ್ನಿ ಮಾಡ್ತಾರೆ. ಅದು ಮುಂಚೆನೇ ಸ್ಪರ್ಧೆ ಮಾಡೋರ್ಗೆ ಗೊತ್ತಿರುತ್ತೆ, ಈ ಥರ ಕ್ಲಾಸಲ್ಲಿ ನಮ್ಮದು ಈ ಥರನೇ ಇರಬೇಕು ಅಂತ. ಸೊ ಆ ಸ್ಕ್ರೂಟ್ನಿ ಎಲ್ಲ ಮಾಡಿದಾಗ safety checks first first and foremost important.
First space safety.
ಅದೆಲ್ಲ ನೋಡ್ಬಿಟ್ಟು ಎಲ್ಲ ಆಗ್ತದೆ. ಅದ್ರಲ್ಲಿ ಪಾಸ್ ಆದ್ರೇ ಅವ್ರಿಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಡ್ತೀವಿ ಆ ಥರ. ಆಮೇಲೆ ಇದನ್ನೆಲ್ಲ ಏನು ಇದು ಕರೆಕ್ಟಾಗಿ ಮಾಡ್ತಾರಾ ಇಲ್ವಾ ಅನ್ನೋದಕ್ಕೆ ನಮ್ಮದು ಫೆಡರೇಷನ್ ಇದೆ, F M S C I ಅಂತ, ಅಲ್ಲಿಂದ ಪರ್ಮಿಟ್ ತಗೋಬೇಕು ಇದು ಇವೆಂಟ್ ಮಾಡಲಿಕ್ಕೆ. ಸೊ ಸಿ ಎಮ್ ಎಸ್ ಸಿಯಿಂದ ಪರ್ಮಿಷನ್ನು ನಮ್ಮ ಫೆಡರೇಷನಿಂದ ಕೊಟ್ಟಿದ್ದಾರೆ. ಅಲ್ಲಿಂದ ಅಫಿಷಿಯಲ್ನ ಡೆಪ್ಯೂಟ್ ಮಾಡ್ತಾರೆ, ಸ್ಟುವರ್ಡ್ ಅಂತ. ಅವರು ನಾಳೆ ಬರ್ತಾರೆ. ಅವ್ರ ಹೆಸರು ಡಾಕ್ಟರ್ ಬಾಲಕೃಷ್ಣ ಜಯಸಿಂಹ ಅಂತ, ಫೆಡರೇಷನಿಂದ ಡೆಪ್ಯೂಟ್ ಆಗಿರೋದು. ಅವರು ಬಂದು ಪ್ರತಿಯೊಂದೂ ಅಬ್ಸರ್ವ್ ಮಾಡ್ತಾರೆ, ಪ್ರತಿಯೊಂದೂ ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಪ್ರಕಾರ ನಡೆಯುತ್ತಾ ಇಲ್ವಾ, ನಡೆಯಲ್ಲ ಅಂದರೆ ಅವ್ರು ಗೈಡ್ ಮಾಡ್ತಾರೆ, ಆ ರೀತಿ ಆಗುತ್ತೆ.
ಹಾಗೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಪರ್ಧಾರ್ಥಿಗಳು ಮತ್ತು ಪ್ರೇಕ್ಷಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಹೇಳಿದರು.
ಸೊ ಈಗ ನಾಳೆ ಬೆಳಿಗ್ಗೆ ಏನು ಕಾರ್ಯಕ್ರಮ ಅಂದರೆ, ಬೆಳಿಗ್ಗೆ ಏಳುವರೆಯಿಂದ ಈ ವೆಹಿಕಲ್ ಸ್ಕ್ರೂಟಿನಿ ಮಾಡೋದು, ಡಾಕ್ಯುಮೆಂಟೇಷನ್ನು, ಆಮೇಲೆ ಬೇರೆ ಸೇಫ್ಟಿ ಗೇರು ಇದು ಅದಕ್ಕೆ ಏನೇನು ಇದು ಬೇಕು ಅಂಥದ್ದೆಲ್ಲನೂ ಇದೆಯಾ ಇಲ್ವಾ ಅದೆಲ್ಲ ಚೆಕ್ ಮಾಡೋದಾಗುತ್ತೆ. ಎಲ್ಲಿ ನಾಳೆ ಬೆಳಿಗ್ಗೆ ಏಳುವರೆಯಿಂದ ಆಲ್ಮೋಸ್ಟು ಎರಡು ಎರಡೂವರೆವರೆಗೂ ಬರೀ ಇದೇ ಚೆಕ್ಸೇ ಆಗುತ್ತೆ. ಮತ್ತು ಡಾಕ್ಯುಮೆಂಟೇಷನ್, ಆ ಕಾರ್ದು ಡಾಕ್ಯುಮೆಂಟ್ಸ್ ಆಗಲಿ, ಡ್ರೈವ್ ಮಾಡೋರ್ದು ಲೈಸೆನ್ಸು, ಅವ್ರಿಗೆ ನಮ್ಮ ಫೆಡ್ರೇಷನಿಂದನೂ ಸಪ್ರೇಟ್ ಲೈಸೆನ್ಸು ತಗೋಬೇಕಾಗ್ತದೆ. ಸೊ ಅದಕ್ಕೆ ಒನ್ ಡೇ ಲೈಸೆನ್ಸ್ ಅಂತ ಇರುತ್ತೆ, ಕೆಲವ್ರದ್ದು ಒಂದು ವರ್ಷಕ್ಕೆ ತಗೊಂಡಿರ್ತಾರೆ.
ಒನ್ ಡೇ
ಸೊ ಈ ರೀತಿ ಒಂದು. ಮತ್ತು ಇವಾಗ ನಮಗೆ ನಮ್ಮ ಮೌಂಟೇನ್ ವ್ಯೂ ಸ್ಕೂಲ್ ಅವರು ದೊಡ್ಡ ಮನ್ಸು ಮಾಡಿ ಅವರು ಅನೇಕ ವರ್ಷಗಳಿಂದ ಅವರು ಭಾಳ ಸಹಕಾರ ಕೊಡ್ತಾ ಇದ್ದಾರೆ. ಅದೇ ರೀತಿಯೇ ಈಗ ಅಲ್ಮಾಸ್ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾಗ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ಮತ್ತು ಇದು ನಡಿಬೇಕಾದ್ರೆ ಒಂದು ಸೇಫ್ಟಿ, ಇದಕ್ಕೆ ಏನು ಇದುವರೆಗೂ ಆ ಥರ ಆಗಿಲ್ಲ, ದೇವ್ರ ದೊಡ್ಡವನು, ಏನೇ ಆದರೂ ಒಂದದು ಒಂದು ಮುಂಜಾಗ್ರತೆ ಕ್ರಮ ಅಂತ ಅಂದ್ಬಿಟ್ಟು ಎರಡು ಆ್ಯಂಬುಲೆನ್ಸ್ ಇರುತ್ತೆ, ಎ ಎಲ್ ಎಸ್ ಗ್ರೇಡು ಅಂದರೆ ಅಡ್ವಾನ್ಸ್ ಲೈಫ್ ಸೇವಿಂಗ್ ಇದು ಆ್ಯಂಬುಲೆನ್ಸು, ಅಂದರೆ ಟ್ರಾಮಾ ಈಕ್ವಲೆಂಟ್ ಹ್ಞೂ ಅದಿರುತ್ತೆ.
ಎಲ್ಲ ಇರುತ್ತೆ.
ಆಮೇಲೆ ಅಕ್ಕಪಕ್ಕದ ಹಾಸ್ಪಿಟಲ್ಸಲ್ಲಿ ಒಂದು ಸ್ಟ್ಯಾಂಡ್ ಬೈ ರಿಕ್ವೆಸ್ಟ್ ಕೊಟ್ಟಿರ್ತೀವಿ, ಏನೇ ಆದ್ರೂ ನಾವು ತಕ್ಷಣ ಕರ್ಕೊಂಡು ಬರ್ತೀವಿ, ಆನ್ ಪ್ರಯಾರಿಟಿ ನೀವು ಅವ್ರಿಗೆ ಅಟೆಂಡ್ ಮಾಡಬೇಕು ಅನ್ನೋದು ಅದೊಂದಿರುತ್ತೆ. ಮತ್ತು ಇಲ್ಲಿ ಜಿಲ್ಲಾಡಳಿತ ಕಚೇರಿ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಂದನೂ ನಮಗೆಲ್ಲ ಪರ್ಮಿಷನ್ಸ್ ಬಂದ್ಬಿಟ್ಟಿದೆ. ಅದು ಮುಂಚೆಯಿಂದನೂ ಈ ಜಿಲ್ಲೆ ಚಿಕ್ಕಮಗಳೂರಲ್ಲಿ ಕೊಡುವಷ್ಟು ಸಹಕಾರ ಬೇರೆ ಎಲ್ಲೂ ಇಲ್ಲ. ನಾವೆಲ್ಲ ಈಗಲಿಂದ ನೋಡಿಲ್ಲ. ನಾನು ನಲವತ್ತೆರಡು ವರ್ಷದಿಂದ ಬಂದೆ ಇವರಿಂದ, ಇವರು ಐವತ್ತೈದು ವರ್ಷದಿಂದ ಇದ್ದಾರೆ ಸ್ಪೋರ್ಟಲ್ಲಿ, ಇವ್ರಿಗೀಗ ಎಪ್ಪತ್ತೇಳು. ಸೊ ನಾವೆಲ್ಲನೂ ಕಲ್ತಿರೋದು ನಮ್ಮ ಗುರುಗಳ ಹತ್ರ.
ನಾವು ಕಲ್ತಿರೋದು ಇವರಿಬ್ಬರಿಂದ.
ಹಾಗೆ
ನಮ್ದು ಇವಾಗ ಇಪ್ಪತ್ತೈದು ವರ್ಷ
ಸರ್, ಎಷ್ಟೆಷ್ಟು ಸಿ ಸಿ
ಸರ್
ಆಗಿದೆ.
ಎಷ್ಟೆಷ್ಟು ಸಿ ಸಿ ವೆಹಿಕಲ್ಗಳು?
ಸರ್ ಅದೇ ಕ್ಲಾಸು ಬರುತ್ತೆ ಸರ್, ಏಟ್
ಅದೇ.
ಕ್ಲಾಸ್ ಕ್ಲಾಸು ಎಷ್ಟು ವೆಹಿಕಲ್ ಬರ್ತವೆ?
ಏಯ್ಟ್ ಹಂಡ್ರೆಡ್ ಈಗ ಏಯ್ಟ್ ಹಂಡ್ರೆಡ್ ಸಿ ಸಿಯಿಂದ ಸಾವಿರದ ನೂರುವರೆಗೆ ಒಂದು ಕ್ಲಾಸು, ಸಾವಿರದ ನೂರಿಂದ ಹದಿನಾಲ್ಕು ನೂರುವರೆಗೆ ಒಂದು ಕ್ಲಾಸು, ಆ ಥರ ಹದಿನಾಲ್ಕು ನೂರಿಂದ ಸಾವಿರದ ಆರುನೂರೈವತ್ತು ಸಿ ಸಿ ಕ್ಲಾಸು, ಆಮೇಲೆ ಸಾವಿರದ ಆರುನೂರ ಐವತ್ತರಿಂದ ಟೂ ತೌಸಂಡ್ ಸಿ ಸಿ,
ಹದಿನಾಲ್ಕು ನೂರು.
ಆ ಥರದ್ದು ಎಷ್ಟು ಕ್ಯಾಟಗರಿ?
ಆ ಥರ ಒಟ್ಟು ಒಂಬತ್ತು ಕ್ಯಾಟಗರಿ ಬರುತ್ತೆ,
ಒಂಬತ್ತು ಕ್ಯಾಟಗರಿ.
ಅದರಲ್ಲಿ Chikmagalur ಕ್ಲಾಸ್ ಅಂತಾನು ಲೋಕಲ್ ಕ್ಲಾಸ್ ಅಂತ ಇರುತ್ತೆ, ಅವ್ರಿಗೆ ಸಪ್ರೇಟು ಇದು ಮಾಡಿ.
ಒಂಬತ್ತು ಕ್ಲಾಸ್ ಬರುತ್ತೆ. ಲೋಕಲ್ ಕ್ಲಾಸ್ ಅಂತಲೂ ಒಂದಿರುತ್ತೆ. ಅಂದರೆ.
ಸುದ್ದಿಗೋಷ್ಠಿಯಲ್ಲಿ ಜನಾರ್ದನ್, ಸತ್ಯವ್ರತ್, ಆಲ್ಮಾಸ್ ಉಪಸ್ಥಿತರಿದ್ದರು.